ಕಳೆದ 3 ದಿನಗಳ ಹಿಂದಷ್ಟೇ ನಮ್ಮ ವಿವಿಸಿ ಟಿವಿಯಲ್ಲಿ ಬೆಳಕು ಕಾಣದ ಬೊಮ್ಮಡಿಹಳ್ಳಿ ಗ್ರಾಮ ಅಧಿಕಾರಿಗಳ ನಿರ್ಲಕ್ಷ್ಯ, ಶಾಸಕರ ಮೌನ ಎಂಬ ಶೀರ್ಷಿಕೆ ಅಡಿ ಆ ಗ್ರಾಮದ ಮೂಲಭೂತ ಸೌಕರ್ಯ ಬಗ್ಗೆ ವರದಿ ಮಾಡಿದ ಬೆನ್ನಲ್ಲೇ ನಮ್ಮ ವಾಹಿನಿಯ ವರದಿ ವೀಕ್ಷಿಸಿದ ಮಾಜಿ ಸಚಿವ ಬಿ ಶಿವರಾಮ್ ಬೊಮ್ಮಡಿಹಳ್ಳಿ ಗ್ರಾಮಕ್ಕೆ ಖುದ್ದಾಗಿ ಭೇಟಿ ನೀಡಿ ಅಲ್ಲಿನ ಮೂಲಭೂತ ಸೌಕರ್ಯಗಳನ್ನು ವೀಕ್ಷಿಸಿ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಹೌದು, ಹಳ್ಳಿಗಳು ರಾಷ್ಟ್ರದ ಬೆನ್ನೆಲುಬು ಎಂದು ರಾಷ್ಟ್ರಪಿತ ಮಹಾತ್ಮ ಗಾಂಧಿ ಹೇಳಿದ್ದಾರೆ. ಅನೇಕ ಗ್ರಾಮಗಳು ಗಾಂಧೀಜಿಯವರ ಮಾತುಗಳಂತೆ ಅಭಿವೃದ್ಧಿ ಪಥದಲ್ಲಿ ಮುನ್ನಡೆಯುತ್ತಿದ್ರೆ ಇನ್ನು ಕೆಲ ಗ್ರಾಮಗಳು ಮೂಲ ಸೌಕರ್ಯಗಳಿಂದ ವಂಚಿತವಾಗಿವೆ. ಇದಕ್ಕೆ ಉತ್ತಮ ಉದಾಹರಣೆಯಾಗಿ ಹಾಸನ ಜಿಲ್ಲೆಯ ಬೇಲೂರು ತಾಲೂಕು ಬಿಕ್ಕೋಡು ಹೋಬಳಿ ಕೋಗಿಲೆಮನೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಟಿ ಬೊಮ್ಮಡಿಹಳ್ಳಿ ಗ್ರಾಮ. ಇಲ್ಲಿ ಸರಿಸುಮಾರು 60ರಿಂದ 70 ದಲಿತ ಕುಟುಂಬಗಳು ಜೀವನ ನಡೆಸುತ್ತಿದ್ದು, ಈ ಗ್ರಾಮದಲ್ಲಿ ವ್ಯವಸ್ಥಿತವಾದ ಚರಂಡಿಗಳಿಲ್ಲ, ರಸ್ತೆಗಳಿಲ್ಲ. ಇರುವ ಚರಂಡಿಗಳಲ್ಲಿ ಸ್ವಚ್ಛತೆ ಇಲ್ಲವಾಗಿದೆ. ಚರಂಡಿ ನೀರು ರಸ್ತೆಯ ಮೇಲೆ ಹರಿಯುತ್ತಿದೆ. ಕೊಳಚೆ ನೀರಿನಲ್ಲಿ ಸಾರ್ವಜನಿಕರು, ಮಕ್ಕಳು ಓಡಾಡಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದ್ದು ಎಂದು ಮಾಜಿ ಸಚಿವ ಬಿ ಶಿವರಾಮ್ ಖುದ್ದಾಗಿ ಗ್ರಾಮಕ್ಕೆ ಭೇಟಿ ನೀಡಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಫೋನ್ ಮಾಡುವ ಮೂಲಕ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡು ಒಂದು ವಾರದೊಳಗೆ ಬೊಮ್ಮಡಿಹಳ್ಳಿ ಗ್ರಾಮದ ರಸ್ತೆ, ಚರಂಡಿಗಳನ್ನ ಸ್ವಚ್ಛಗೊಳಿಸುವಂತೆ ಸೂಚನೆ ನೀಡಿದ್ದಾರೆ.
ಅಂತ ನಾನು ಹೇಳ್ಬಿಡ್ತೀನಿ.
ಅದೇ CDP ಆಫೀಸಲ್ಲೇ ಅವ್ರದ್ದು ಬರ್ತಾರೆ ಸರ್.
ಎಸ್, ನಾಳೆ ಅದು ತಗೊಂಡು ಫಾಲೋ ಅಪ್ ಮಾಡಿ. ನಾಳೆ ನಾನು 12 ಗಂಟೆ ಬರ್ತೀನಿ ಬೇಲೂರು. ಅಲ್ಲಿಂದ DDಗೆಲ್ಲ ಮಾತಾಡಿ ಅದ್ರದ್ದು ಏನು ಸ್ಟೇಟಸ್ ತಿಳಿಸ್ತೀನಿ. ನೀನು ನನಗೆ ಟ್ಯಾಂಕ್ ಕ್ಲೀನಿಂಗ್, ಚರಂಡಿ ಕ್ಲೀನಿಂಗು ಅಷ್ಟು ಮಾಡಿಸಿ. ಆಮೇಲೆ ಇವರು ಒಂದು ಸೈಟಿನ ಜಾಗ ತೋರಿಸ್ತಾನೆ, ಆ ಗೋಮಾಳನ ರೆಕಮೆಂಡ್ ಮಾಡು ನಮಗೆ. ಫಲಾನುಭವಿಗಳ ಪಟ್ಟಿ ಮಾಡಿ, ಇವರು ನಿವೇಶನ ರಹಿತರು ಅರ್ಹರಿದ್ದಾರೆ ಅಂತ ಹೇಳಿ ಒಂದು ರೆಕಮೆಂಡ್ ಮಾಡಿದರೆ, ಇವಾಗ ಹೇಳ್ಬಿಟ್ಟು ನಾನು ತಹಸೀಲ್ದಾರಿಗೆ ಕಳಿಸಿ, ತಹಸೀಲ್ದಾರಿಂದ ಅದನ್ನು ಅಕ್ವೈರ್ ಮಾಡಿಸ್ಕೊಂಡು ರಿಸರ್ವ್ ಮಾಡಿಸಿ ಸೈಟ್ ಕೊಡೋಕೆ ವ್ಯವಸ್ಥೆ ಮಾಡ್ಕೊಂಡು ಅದೊಂದು ರೆಡಿ ಮಾಡ್ಕೊಂಡು. ಹಾಂ, ಇನ್ನೇನಿದೆಯಪ್ಪ? ಬಸ್ ಸ್ಟ್ಯಾಂಡ್ ಆಮೇಲೆ ಈಗ ಇವ್ರು PDO ಹತ್ರ ಮಾಡಿಸುವಂಥದ್ದು ಹೇಳಪ್ಪ.
ಅದು ಟ್ಯಾಂಕಿಂದು ಒಂದು ಅರ್ಧ ಕೆಲಸ ಆಗಿ ಹಂಗೆ
ಅದಾಯ್ತು. ಈಗ ಈಗ ಮಾತಾಡಿದ ಅಷ್ಟು ಆಯ್ತಲ್ಲ. ಈಗ ನಿವೇಶನದ ಅದು ಮಾಡಿಸ್ತೀರ ಆಯ್ತಲ್ಲಪ್ಪ, ಇಷ್ಟು ಮುಗೀತಲ್ವಾ? ಇನ್ನು ಆಮೇಲೆ ಇವರಿಗೆ ನಿವೇಶನ ಸಮುದಾಯ ಭವನ ಕೊಡ್ಲಿಕ್ಕೆ ಎಲ್ಲಾರ ಜಾಗ ಇದೆ?
ಟ್ಯಾಂಕಿಂದು ಅರ್ಧ ಕೆಲಸ ಆಗಿ.
ಇದ್ರೊಳಗೆ ಮಾಡಿಸಿದ್ರೆ ಜಾಗ ಇದೆಯಾ? ಅದು ಈ ಸ್ವತ್ತು ಮಾಡಿಸಿದ್ದೀರಾ? ಈ ಸ್ವತ್ತು ಮಾಡಿಸ್ಕೊಡಿ ಮತ್ತೆ ಸಮುದಾಯ ಭವನ. ಇವ್ರಿಗೆ ನೋಡಿಯಪ್ಪ, ಜಾಗ ಹೇಗಿದೆ ಅಂತ ನೋಡಿ ಒಂದು ಈ ಸತ್ ಮಾಡ್ಕೊಡಿ ಒಂದು ಸಂಘಕ್ಕೆ ಸಮುದಾಯ ಭವನ ಕಟ್ಸಕ್ಕೆ, ಅಂಬೇಡ್ಕರ್ ಭವನ.
ಹಾ ಸರ್. ಹಾ ಸರ್.
ಆಯ್ತಾ? ಆ ಕೆರೆ ಏರಿದ ಮೈನ್ ಇರಿಗೇಷನ್ ಇವ್ರಿಗೆ ಬರಲ್ಲ.
ಅಲ್ಲ, ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಇದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲೇ ಮಾಡ್ಬೋದು.
ಹಾ,
ಫುಲ್ಲು ಸ್ಕೂಲ್ ಮಕ್ಕಳೆಲ್ಲ
ಏನಪ್ಪ ಅದು ಟ್ಯಾಂಕ್ ವಿಚಾರ?
ಫುಲ್ಲು ಫುಲ್ಲು ಹೊಡೆದೋಗಿತ್ತೆ ಅಲ್ಲಿ.
ಸರ್, ಅದು ಸರ್, ಅದು ಕೆರೆದು ಸರ್ ಬ್ರಿಡ್ಜು ಅದು ಸ್ಯಾಂಕ್ಷನ್ ಆಗಿದೆ ಸರ್. ಅದು ನವೆಂಬರ್ಗೆ ನಾವು ಅದು PRD ಇದು PWD ಇಲಾಖೆ ಇದೆಯಲ್ಲ ಸರ್, ಅವರು ಹೋದ್ಸಲ ಮಳೆಲಿ ಎಲ್ಲ ಇದು ಆಗಿ ಮಕ್ಕಳು ಆ ಕಡೆಯಿಂದ ಬರಕ್ಕೆ ತೊಂದರೆ ಆಗ್ತದೆ ಅಂತ ಹೇಳ್ಬಿಟ್ಟು ಎಲ್ಲ ಬರ್ಕೊಂಡೋಗಿ ಅದು ಸ್ಯಾಂಕ್ಷನ್ ಆಗಿದೆ ಅಂತೆ ಸರ್.
ಹಾ,
ಅದು ದುಡ್ಡು ಬಿಡುಗಡೆ ಆದ್ರೆ ಇದು ಇದು ಇದ್ ಮಾಡ್ತೀವಿ, ಟೆಂಡರಿಗೆ ಹೋಗ್ಬಿಟ್ಟು ಟೆಂಡರ್ ಇಂದ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳ್ತೀವಿ ಸರ್ ನವೆಂಬರ್ ಅಲ್ಲಿ.
ಈಗ ಅದು PRD ಬರುತ್ತಾ?
PRD PWD ಬರುತ್ತೆ ಸರ್, PWD.
PW. Okay, ನಾಳೆ ಯಾರು ಒಬ್ರು 12:30 ಬರ್ತೀರಾ ಬೇಲೂರು ಕಾಂಗ್ರೆಸ್ ಆಫೀಸ್ಗೆ?
ಹಾಂ ಸರ್.
ಬಂದರೆ ಯಾರು ಬರೋರು? ಸುನಿ. ಒಂದು ಅಂಗನವಾಡಿ ಇವ್ರಿಗೆ ಫೋನ್ ಮಾಡಕ್ಕೆ CDP ಜ್ಞಾಪಕ ಮಾಡು. ಎರಡನೇದು PWD engineer phone ಮಾಡಕ್ಕೆ ಜ್ಞಾಪಕ ಮಾಡು. ಎರಡು. ಆಮೇಲೆ ಇನ್ಯಾವುದಿದೆ?
ಸರ್, ಸ್ಮಶಾನದ ಸಮಸ್ಯೆ ಇದೆ ಸರ್, ಅದಕ್ಕೆ ರೋಡ್.
ಸ್ಮಶಾನದ ನೀವು ಜಾಗ ತೋರಿಸಿ ಒಂದು ಅರ್ಜಿ ಕೊಡ್ರಿ.
ಅಲ್ಲ, ತೋರಿಸಿದೆ, ಅದು ಜಾಗ ಆಗಿದೆ.
ಹಾಂ,
ಅದಕ್ಕೆ ಮೂಲತಃ ರೋಡ್ ಇಲ್ಲ ಸರ್ ಹೋಗಕ್ಕೆ.
ಓಡಿ
ರೋಡಿನ ಸಮಸ್ಯೆ.
ಎಷ್ಟು ದೂರ ಇದೆ
ಊರಿಂದ ಏನು ಒಂದು 500 ಮೀಟರ್ ಇದೆ.
ಅಷ್ಟೇ. ಈ ಉದ್ಯೋಗ ಖಾತ್ರಿನಲ್ಲಿ ತಗೊಂಬುದಲ್ಲ, ಅದಕ್ಕೆ ಅವಕಾಶ ಇದೆ.
ಅದೇ ಸರ್, ಸ್ವಲ್ಪ ಇವರು ಸಾಹೇಬ್ರಿಗೆ ಒಂದ್ಸಲ ಮನವಿ ಮಾಡಿ.
ಇವರೇ ಆ ಸ್ಮಶಾನಕ್ಕೆ ಉದ್ಯೋಗ ಖಾತ್ರಿನಲ್ಲಿ ಈ ಸರಿ ನೋಡ್ರಿ, ಎಲ್ಲ ಆನ್ಲೈನ್ ಅಪ್ಲಿಕೇಶನ್ ಎಲ್ಲ ಫೀಡ್ ಮಾಡಿ ಒಂದು ರೋಡ್ ಮಾಡ್ಸಕ್ಕೆ.
ಹಾಂ ಸರ್.
ಹ್ಞೂ, ಸರಿ, ಅದೇ.
ಹಾಂ ಹೌದು ಸರ್, ಅದನ್ನ ಮಾಡಿಸ್ತೇವೆ ಬಿಡಿ ಸರ್. ಅದು ಉದ್ಯೋಗ ಖಾತ್ರಿಯಲ್ಲೇ ತಗೊಂಡ್ಬಿಡಿ.
ನಿನ್ ಜವಾಬ್ದಾರಿ ನೀ ಇಷ್ಟು ಒಪ್ಕೊಂಡಿದ್ದೆ ಚಿದಾನಂದ್, ಮಾಡಿರ್ಬೇಕು. ನಾನು ನೆಕ್ಸ್ಟ್ ವೀಕಲ್ಲಿ ಬರ್ತೀನಿ.
ಇಲ್ಲ ಇಲ್ಲ, ಮಾಡಿಸ್ತೀನಿ ಬಿಡಿ ಸರ್, ಪರವಾಗಿಲ್ಲ.
ಇಲ್ಲಿ ಎಷ್ಟು ಜನ ಅವ್ರು ಗೊತ್ತಾ, ಎಲ್ಲ ಹುಡುಗರು. ನಾನು ತಪ್ಪು ಹೇಳಂಗಿಲ್ಲ, ಬಂದೇ ಬರ್ತೀನಿ.
ಇಲ್ಲ ಇಲ್ಲ ಸರ್. ಇಲ್ಲ ಸರ್, ಇಲ್ಲ.
ಬಂದಾಗ ನೀನು ಇರಬೇಕು. ಏನು ನಿಂಗೆ ಹೇಳಿದೆ ಎಷ್ಟು ರೆಕಾರ್ಡ್ ಆಗಿರುತ್ತೆ, ನನಗೆ ಹೇಳ್ಬೇಕು.
ಹಾಂ ಹೌದು ಸರ್, ಹೌದು ಸರ್.
ರೈಟ್ ಮನು, ನೆಕ್ಸ್ಟ್ ವೀಕಲ್ಲಿ ಒಂದು ಡೇಟ್ ಕೊಟ್ಬಿಡಿ ಅವ್ರಿಗೆ. ಯಾವ ಡೇಟ್ ಇವತ್ತು? ಎಷ್ಟು ತಾರೀಕು?
28.
28. Next 7th or 8th ಅವತ್ತು ಬರ್ತೀನಿ.
ಹಾಂ ಸರ್, ಹಾಂ ಸರ್.
ಅಷ್ಟರೊಳಗೆ ನೀನು ಇಷ್ಟು ಅಟೆಂಡ್ ಮಾಡಿ, ನಾನು ಅಷ್ಟರೊಳಗೆ ಅವೇರ್ ನಾನು ಅಟೆಂಡ್ ಮಾಡ್ತೀನಿ.
ಹಾಂ ಸರ್.
PWD and CDP ಅದು ಉಳ್ದದ್ದು 8ನೇ ತಾರೀಕು ಅಥವಾ 7ನೇ ತಾರೀಕಿಗೆ ಭೇಟಿ ಮಾಡಿ.
ಹಾಂ ಹೌದು ಸರ್. ಹಾಂ sir.
Okay, thank you Chidananda. 7, 8 ಯಾವ ವಾರ ಬರುತ್ತೆ ನೋಡಿರಿ. ಒಂದು ಡೇಟ್ ಕೊಡ್ತೀನಿ, ಬಂದು ಹೋಗ್ತೀನಿ. ಅಷ್ಟೊತ್ತಿಗೆ ಬಂದು ಅವ್ರು ಏನೇನು ಮಾಡಿರ್ತಾನೆ, ಏನು ಅಟೆಂಡ್ ಮಾಡಿರ್ತಾರೆ ಕಾದು ನೋಡಿ.
ಸೋಮವಾರ,
ಆಯಿತಾ?
ಸೋಮವಾರ, ಮಂಗಳವಾರ.
ಹಾಂ, ಸೋಮವಾರ 7, ಮನೋ
ಸೋಮವಾರ ಬುಧವಾರ, ಮಂಗಳವಾರ ಬುಧವಾರ.
ಮಂಗಳವಾರ ಬುಧವಾರ ಬರುತ್ತಂತೆ. ಸೋಮವಾರ ನಾನು ಯೂಶಲಿ ಇಲ್ಲಿ ಇರ್ತೀನಿ. ಹಾಂ, ನಾನು ನಿಮಗೆ ಒಂದು ಡೇಟ್ ಫಿಕ್ಸ್ ನೋಡಪ್ಪ, ಒಂದು ಹಾಕಬಿಟ್ರಪ್ಪ ನೆಕ್ಸ್ಟ್ ವೀಕಲ್ಲಿ ಮಂಡೇ ಆನ್ವರ್ಡ್ ಆ ಮಧ್ಯದಲ್ಲಿ.
ಇನ್ನು ಈ ವಿಚಾರವಾಗಿ ಬೊಮ್ಮಡಿಹಳ್ಳಿ ಗ್ರಾಮದ ಯುವಕ ಸುನಿಲ್ ಮಾತನಾಡಿ, ಕಳೆದ ಹಲವು ವರ್ಷಗಳಿಂದ ನಮ್ಮ ಊರಿನ ಮೂಲಭೂತ ಸಮಸ್ಯೆಗಳ ಬಗ್ಗೆ ಇಲ್ಲಿನ ಅಧಿಕಾರಿಗಳ ಗಮನಕ್ಕೆ ತಂದರೂ ಯಾವುದೇ ರೀತಿಯ ಪ್ರಯೋಜನವಾಗಿರಲಿಲ್ಲ. ವಿವಿಸಿ ಸುದ್ದಿವಾಹಿನಿಯಲ್ಲಿ ನಮ್ಮ ಊರಿನ ಮೂಲಭೂತ ಸಮಸ್ಯೆಗಳ ಬಗ್ಗೆ ವರದಿ ಬಂದ ಹಿನ್ನೆಲೆಯಲ್ಲಿ ಇಂದು ನಮ್ಮ ಗ್ರಾಮಕ್ಕೆ ಮಾಜಿ ಸಚಿವರಾದ ಬಿ ಶಿವರಾಮ್ ರವರು ಖುದ್ದಾಗಿ ಭೇಟಿ ನೀಡಿ ಸಮಸ್ಯೆಗಳನ್ನು ಆಲಿಸಿ ಸಮಸ್ಯೆಗಳನ್ನು ಬಗೆಹರಿಸಲು ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದಾರೆ ಮತ್ತು ಅಂಗನವಾಡಿ ಕೇಂದ್ರಕ್ಕೆ ಸರ್ಕಾರದಿಂದ ಅನುದಾನ ತರುವ ಬಗ್ಗೆ ಭರವಸೆ ನೀಡಿದ್ದಾರೆ. ವಿಶೇಷವಾಗಿ ನಮ್ಮ ಊರಿನ ಸಮಸ್ಯೆಗಳ ಮೂಲಕ ವರದಿ ಮಾಡಿದ ವಿವಿಸಿ ಸುದ್ದಿ ವಾಹಿನಿ ತಂಡಕ್ಕೆ ಮತ್ತು ನಮ್ಮ ಸಮಸ್ಯೆ ಆಲಿಸಿ ಮಾಜಿ ಸಚಿವ ಶಿವರಾಮ್ ರವರಿಗೆ ಧನ್ಯವಾದ ತಿಳಿಸುತ್ತೇನೆ ಎಂದು ಹೇಳಿದರು.
ನಾವು 24ನೇ ತಾರೀಕು ನಮ್ಮ ಊರಿನ ಪರಿಸ್ಥಿತಿ ಹಿಂಗಿತ್ತು ಅಂತ ನ್ಯೂಸ್ ಚಾನಲಲ್ಲಿ ದಿನೇಶ್ ಬೆಳ್ಳಾವರ ಅವ್ರ ನ್ಯೂಸ್ ಮುಖಾಂತರ ನಾವು ಹೇಳ್ಕೊಂಡಿದ್ದು. ಅವರು ತುಂಬ ಒಳ್ಳೆ ಮಟ್ಟಕ್ಕೆ ನಮ್ಮ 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 ಹಳ್ಳಿ ಪರಿಸ್ಥಿತಿನ ತುಂಬ ಒಳ್ಳೆ ಮಟ್ಟಕ್ಕೆ ರೀಚ್ ಮಾಡಿಕೊಟ್ಟಿದ್ದಾರೆ. ಆಮೇಲೆ ಅದು ಸಚಿವರಾದಂಥ ಬಿ ಶಿವರಾಮಣ್ಣನವರಿಗೆ ತಲುಪಿದೆ. ಅವ್ರು ತಲುಪಿದ ನಂತರ ನಮ್ಮ ಊರಿನ ಕಡೆ ವಿಚಾರಿಸಿ, ಗಮನ ಹರಿಸಿ ಬಂದು ಇವತ್ತು ಎಲ್ಲ ಹೇಗಿದೆ ಪರಿಸ್ಥಿತಿ ಎಲ್ಲ ಬಂದು ನೋಡ್ಕೊಂಡು ಹೋಗಿದ್ದಾರೆ. ಪಂಚಾಯತಿ ನಮ್ಮ ನಮ್ಮ ಮುಂದೆನೇ ಪಂಚಾಯತಿಯವರಾದಂಥ PDO ಅವರಿಗೆ ಕಾಲ್ ಮಾಡಿ, ಊರಿನ ಪರಿಸ್ಥಿತಿ ಹೀಗಿದೆ, ಈ ಥರ ವ್ಯವಸ್ಥೆ ಈ ಥರ ಮಾಡಿಕೊಡಿ ಅಂತ ಎಲ್ಲ ವಿಚಾರಿಸಿ ಹೋಗಿದ್ದಾರೆ. ಅವರು ಒಂದು ವಾರದಲ್ಲಿ ಈ ಥರ ಇದು ಮಾಡ್ತೀನಿ, ಬಂದು ಎಲ್ಲ ಕೆಲಸ ಮಾಡಿಸ್ಕೊಡ್ತೀನಿ ಅಂತ PDO ಆದಂಥ ಚಿದಾನಂದ್ ಅವರು ಹೇಳಿದ್ದಾರೆ. ಅವ್ರ ಹೇಳಿಕೆ ಮುಖಾಂತರ ಒಂದು ವಾರ ಟೈಮ್, ಒಂದು ವಾರದಲ್ಲಿ ಎಲ್ಲ ಕೆಲಸ ಮಾಡಿಸ್ತೀನಿ ಅಂತ ಹೇಳಿದ್ದಾರೆ. ಇವಾಗ ಒಂದು ವಾರದಲ್ಲಿ ಕೆಲಸ ಆಗಲಿಲ್ಲ ಅಂದರೆ ನಮ್ಮ ಬೊಮ್ಮಡಿಹಳ್ಳಿ ಗ್ರಾಮಸ್ಥರು ಏನಿದ್ದೀವಿ ಅವರೆಲ್ಲ ಇದು ಪಂಚಾಯತಿ ಹತ್ರ ಹೋಗಿ ಒಂದು ದೊಡ್ಡದಾಗಿ ಪ್ರತಿಭಟನೆ ಮಾಡಬೇಕಂತ ಇದ್ವಿ. ಕೆಲಸ ಮಾಡಿಸಿದ್ರೆ ಮಾಡಲ್ಲ, ಕೆಲಸ ಮಾಡಿಸ್ಲಿಲ್ಲ ಅಂದರೆ ತುಂಬ ದೊಡ್ಡದಾಗಿ ಪಂಚಾಯತಿ ಹತ್ರ ಹೋಗಿ ಈ ಥರ ಪ್ರತಿಭಟನೆ ಮಾಡೋಣ ಅಂತಿದ್ವಿ. ನಮ್ಮ ಕಷ್ಟಗಳನ್ನ ಕೇಳ್ಕೊಂಡು ಬಿ ಶಿವರಾಮಣ್ಣನವರಾದಂಥ ಮಾಜಿ ಸಚಿವರು ಬಂದು ನಮ್ಮನ್ನು ಸ್ಪಂದಿಸಿದ್ದಕ್ಕೆ ತುಂಬ ಹೃದಯಪೂರ್ವಕ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀನಿ. ಜೊತೆಗೆ ನಮ್ಮನ್ನು ವರದಿ ಮಾಡಿರುವಂತಹ ದಿನೇಶ್ ಬೆಳ್ಳವರ ಅವರು TV news ಮುಖಾಂತರ ಅಧಿಕಾರಿಗಳಿಗೆ ತಲುಪಿಸಿದ್ದಾರೆ. ಅವರಿಗೂ ನಮ್ಮ ಗ್ರಾಮಸ್ಥರ ಕಡೆಯಿಂದ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಬಿಕ್ಕೋಡು ಹೋಬಳಿ ಅಧ್ಯಕ್ಷ ಮಲ್ಲಿಕ್, ಕಾಂಗ್ರೆಸ್ ಕಾರ್ಯಕರ್ತರಾದ ಮೊಹಮ್ಮದ್ ಆಸಿಫ್, ಚೇತನ್, ಅಬ್ದುಲ್ ರಜಾಕ್, ನಯಾಜ್ ಅಹಮದ್, ಪ್ರದೀಪ್, ಗ್ರಾಮಸ್ಥರಾದ ಧರ್ಮರಾಜು, ಪುಟ್ಟರಾಜು, ಕುಮಾರ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು.